ಈ ವಿಡಿಯೋದಲ್ಲಿ ನಿಮಗೆ ಹದಿನೈದರಿಂದ ಮೂವತ್ತು ಮಕ್ಕಳ ಬ್ಯಾಂಗಲ್ಸ್ಗಳು, ಕಡಗಳಾಗಿರ್ಬೋದು, ಅದರ ಡಿಸೈನ್ನ ಹಾಕಿದ್ದೀನಿ. ಒಂದಕ್ಕಿಂತ ಒಂದು ಅಷ್ಟೇ ತುಂಬಾ ಚೆನ್ನಾಗಿದೆ. ವಿಡಿಯೋನ ಕಂಪ್ಲೀಟಾಗಿ ನೋಡಿದರೆ ನಿಮಗೆ ಫುಲ್ ಮಾಹಿತಿ ಸಿಗುತ್ತೆ ಮತ್ತು ಶಾಪ್ ನೇಮು ಎಲ್ಲ ಕೂಡ ಮೆನ್ಷನ್ ಮಾಡಿರ್ತೀನಿ.
Hello everyone, welcome back to my channel. ನಾನು ನಿಮ್ಮ ಪ್ರೀತಿಯ Arpitha hemanth. ಇವತ್ತಿ ಇವತ್ತಿನ ವಿಡಿಯೋದಲ್ಲಿ ನಾನು ಚಿಕ್ಕ ಮಕ್ಳುಗಳಿಗೆ ಯಾವ್ಯಾವ ತರ ಕಡಗಳನ್ನ ಮಾಡಿಸ್ಕೋಬಹುದು, ಬ್ಯಾಂಗಲ್ಸ್ ನ ಮಾಡಿಸ್ಬೋದು, ಮತ್ತೆ ಬ್ರಾಸ್ಲೈಟ್ ಗಳನ್ನ ಮಾಡಿಸ್ಕೋಬಹುದು ಅನ್ನೋದ್ರ ಬಗ್ಗೆ ನಿಮಗೊಂದು ಐಡಿಯಾನ ಹೇಳ್ಕೊಡ್ತೀನಿ. ಆ ಯಾವ್ದೇ ಪೇರೆಂಟ್ಸ್ ಗಾದ್ರೂ ಮಕ್ಳಿಗೆ ಏನಾದ್ರೂ ಒಂದು ಡಿಫ್ರೆಂಟ್ ಆಗಿ ಮಾಡಿಸ್ಬೇಕು ಅನ್ನೋದೊಂದು ಇರುತ್ತೆ. ಎಲ್ಲಾ ಶಾಪಿಗೂ ಹೋಗಿ ವಿಸಿಟ್ ಮಾಡಕ್ ಆಗಲ್ಲ, ಮತ್ತೆ ಆ ಎಲ್ಲಾ ಶಾಪಲ್ಲೂ ಎಲ್ಲಾ ತರ ಕಲೆಕ್ಷನ್ಸ್ ಇರಲ್ಲ. ಹಾಗಾಗಿ ನಾನು ಎಲ್ಲಾ ಶಾಪ್ಸ್ ಅಲ್ಲಿ ಯಾವ್ಯಾವ ತರ ಕಲೆಕ್ಷನ್ ಅವೈಲಬಲ್ ಇದೆ, ಈ ಇದ್ರ ರಿಲೇಟೆಡ್ ಅದನ್ನೆಲ್ಲ ಕಲೆಕ್ಟ್ ಮಾಡಿ ನಿಮ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಎಲ್ಲಾ ತರದ ಮಾಹಿತಿನೂ ಅಪ್ಡೇಟ್ ಮಾಡಿದೀನಿ. ಆಲ್ ಆಲ್ಮೋಸ್ಟ್ ಒಂದು ಟ್ವೆಂಟಿ ಡಿಸೈನ್ಸ್ ಅಷ್ಟು ಅಪ್ಡೇಟ್ ಮಾಡಿದೀನಿ ನಾನು ಈ ವಿಡಿಯೋದಲ್ಲಿ. ಆದಷ್ಟು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿದ್ರೆ ನಿಮಗೆ ಎಲ್ಲಾ ತರದ ಖಡ್ಗಗಳಾಗಿರ್ಬೋದು ಅದ್ರ ಬಗ್ಗೆ ಎಲ್ಲ ನಿಮ್ಗೆ ಅಪ್ಡೇಟ್ ಸಿಗುತ್ತೆ. ಈ ವಿಡಿಯೋದಲ್ಲಿ ನಿಮಗೆ ಮಿನಿಮಮ್ ಅಂದ್ರೆ ಟೂ ಗ್ರಾಮ್ಸ್ ಇಂದ ನಾನು ಸ್ಟಾರ್ಟ್ ಮಾಡಿದೀನಿ. ಟೂ ಗ್ರಾಮ್ ಈ ವಿಡಿಯೋದಲ್ಲಿ ನಿಮಗೆ ಟೂ ಗ್ರಾಮ್ಸ್ ಇಂದ ಒಂದು ಟ್ವೆಲ್ವ್ ಗ್ರಾಮ್ಸ್ ತನಕನು ಯಾವ್ಯಾವ ತರ ಕಲೆಕ್ಷನ್ಸ್ ಎಲ್ಲ ಸಿಗುತ್ತೆ ಅನ್ನೋದ್ರ ಬಗ್ಗೆ ಅಪ್ಡೇಟ್ ಮಾಡಿದೀನಿ. ಮತ್ತೆ ನನ್ ಮಗನ ಹತ್ರ ಯಾವ್ದು ಕಲೆಕ್ಷನ್ ಇದೆ, ಯಾವ ತರ ನಾವು ನನ್ ಮಗಂಗ್ ಮಾಡ್ಸಿದ್ದೆ ಅನ್ನೋದ್ರ ಬಗ್ಗೆನು ಅಪ್ಡೇಟ್ ಮಾಡ್ತೀನಿ. ಈ ಯಾವ್ದಾದ್ರು ನಿಮಗೆ ಕಲೆಕ್ಷನ್ ಇಷ್ಟ ಆಗಿರುತ್ತೆ, ಅವಾಗ ನೀವ್ ಏನ್ ಮಾಡ್ಬೇಕಪ್ಪ ಅಂದ್ರೆ ಡಿಸ್ಪ್ಲೇಲಿ ಒಂದ್ ನಂಬರ್ ಬರುತ್ತೆ ಆ ಶಾಪ್ದು. ಆ ನಂಬರ್ನ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ನಿಮಗೆ ಅಡ್ರೆಸ್ ಮತ್ತೆ ಯಾವ ತರ ನೀವು ಆರ್ಡರ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಅಪ್ಡೇಟ್ ಮಾಡ್ತಾರೆ. ನೀವು ಶಾಪ್ ಕೂಡ ವಿಸಿಟ್ ಮಾಡ್ಬೋದು. ನಾನ್ ಪರ್ಸನಲ್ ಆಗಿ ಏನ್ ಸಜೆಸ್ಟ್ ಮಾಡ್ತೀನಿ ಅಂದ್ರೆ ಶಾಪ್ ವಿಸಿಟ್ ಮಾಡಿ. ಆಲ್ಮೋಸ್ಟ್ ನಿಮಗೆ ಇನ್ನೂ ಕಲೆಕ್ಷನ್ಸ್ ಎಲ್ಲ ತುಂಬಾ ನೋಡ್ಬೋದು. ಬನ್ನಿ ಇವಾಗ ವೆಯ್ಟ್ ಮಾಡದೆ ಯಾವ್ಯಾವ ತರ ಕಲೆಕ್ಷನ್ಸ್ ಇದೆ ಅಂತ ನೋಡ್ಕೊ ಬರೋಣ. ಫಸ್ಟ್ ಇವಾಗ ನಾನು ವಿಡಿಯೋ ಸ್ಟಾರ್ಟ್ ಮಾಡಕ್ಕೂ ಮುಂಚೆ ನನ್ ಮಗಂದು ಯಾವ ತರ ಇದೆ ಅನ್ನೋದ್ರ ಬಗ್ಗೆ ನಿಮಗೆ ತೋರ್ಸ್ಕೊಡ್ತೀನಿ, ಆಯ್ತಾ?
ನೋಡಿ, ಇದು ನಾನು ನನ್ನ ಮಗಂಗೆ ಮಾಡಿಸಿದಂತಹ ಖಡ್ಗ ಹದಿಮೂರು ಗ್ರಾಮ್ ಇದೆ. ನಾವು ಅವಾಗ ಟೆನ್ ಗ್ರಾಮ್ಸಲ್ಲೇ ಮಾಡಿಸೋಣ ಅಂತ ಹೋಗಿದ್ವಿ, ಬಟ್ ಅವರು ಟೆನ್ ಗ್ರಾಮ್ಸಲ್ಲೆಲ್ಲ ಆಗಲ್ಲ ಅಂತ ಅವಾಗ ಹೇಳಿದರು ಫೈವ್ ಇಯರ್ಸ್ ಬ್ಯಾಕು. ಅವಾಗ ಹೋಗಲಿ ಅಂತ ತರ್ಟೀನ್ ಗ್ರಾಮ್ಸೇ ಮಾಡಿಸಿದ್ವಿ. ತುಂಬ ಚೆನ್ನಾಗಿದೆ ಮತ್ತು ಗಟ್ಟಿನೂ ಇದೆ. ಈ ಥರ ಸ್ಕ್ರೂ ಇದೆ, ನಿಮಗೆ ರಿಮೂವಬಲ್ ಮಾಡ್ಕೋಬೋದು ಮತ್ತು ಹಾಗೆ ಹಾಕ್ಬೋದು. ಫಸ್ಟ್ ಇಯರಲ್ಲಿ ಬರ್ಡೇಗೆ ಮಾಡಿಸಿದ್ದು, ಇವಾಗ ಫೈವ್ ಸಿಕ್ಸ್ ಇಯರ್ಸ್ ತನಕನೂ ಯೂಸ್ ಮಾಡ್ಬೋದು. ಈ ಥರ ಸ್ಕ್ರೂ ಇದೆಯಲ್ಲ, ಹಾಗಾಗಿ ತುಂಬ ಚೆನ್ನಾಗಿದೆ ಈ ಡಿಸೈನು. ನಾವು P S J gold ಮೈಸೂರವ್ರು ಇದೆಯಲ್ಲ, ಅವ್ರ ಹತ್ರನೇ ನೋಡಿ ಮಾಡಿಸಿದ್ದು. ಇವಾಗೆಲ್ಲ ಇದನ್ನು ಏಯ್ಟ್ ಗ್ರಾಮ್ಸ್ ಟೆನ್ ಗ್ರಾಮ್ಸಿಂದನೂ ಸ್ಟಾರ್ಟ್ ಮಾಡ್ತಾರೆ ಮಾಡೋಕ್ಕೆ. ಅದರಲ್ಲೇ ನೋಡಿ ಡಿಸೈನ್ ತೋರಿಸ್ತಾ ಇದ್ದೀನಿ. ಇದು ಟೆನ್ ಗ್ರಾಮಲ್ಲಿ ರೆಡಿಯಾಗಿರುವಂಥದ್ದು. ಸೇಮ್ ನಮ್ಮ ಪಾಪುದಿದೆಯಲ್ಲ ಅದೇ ಥರ ಇದೆ, ಸ್ವಲ್ಪ ಡಿಸೈನ್ ಚೇಂಜ್ ಇದೆ. ಇದರಲ್ಲೇ ನಿಮಗೆ ತುಂಬ ವೆರೈಟಿ ಸಿಗುತ್ತೆ. ಇದು ಗರ್ಲ್ ಬೇಬಿಗೆ, ಬಾಯ್ ಬೇಬಿಗೆ ಯಾರಾದ್ರೂ ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿರುತ್ತೆ ಮತ್ತು ಗ್ರ್ಯಾಂಡ್ ಲುಕ್ ಕೊಡುತ್ತೆ. ನೋಡಿ, ನಮ್ಮ ಪಾಪು ವೇರ್ ಮಾಡಿದ್ದಾನೆ. ಇವಾಗ ನಾನು ತೋರಿಸಿದ್ನಲ್ಲ ಅದೇ ಡಿಸೈನ್ದು ಎಷ್ಟು ಗ್ರ್ಯಾಂಡಾಗಿ ಕಾಣಿಸುತ್ತೆ ಅಂತ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಮಕ್ಕಳಿಗಂತೂ ಇದು.
ನೆಕ್ಸ್ಟ್ ತೋರಿಸ್ತಿರೋ ಕಡ ಬಂದು ಲಯನ್ ಶೇಪ್ ಇರುತ್ತೆ ಕಡ. ಇದು ತುಂಬ ಚೆನ್ನಾಗಿರುತ್ತೆ. ಇದು ಏಯ್ಟ್ ಗ್ರಾಮ್ಸಲ್ಲಿ ರೆಡಿಯಾಗಿದೆ. ಇದು ನಿಮಗೆ ಸಿಕ್ಸ್ ಗ್ರಾಮಿಂದನೇ ಸ್ಟಾರ್ಟ್ ಆಗುತ್ತೆ. ಈ ಥರ ಮಾಡಿಸ್ಕೋಬೋದು ಸಿಕ್ಸ್ ಗ್ರಾಮಿಂದನೇ. ಈ ಥರ ಬ್ಯಾಕ್ ಚೈನ್ ಬರುತ್ತೆ, ಅಡ್ಜಸ್ಟಬಲ್ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಅದರಲ್ಲೇ ಇದೊಂದು ಇನ್ನೊಂದು ಡಿಸೈನ್ ನೋಡಿ, ಇದು ಕೂಡ ತುಂಬ ಚೆನ್ನಾಗಿದೆ. ಇದು ಸ್ವಲ್ಪ ದೊಡ್ಡವ್ರದ್ದು, ಬಟ್ ನಿಮ್ಮ ಪಾಪು ಸೈಜಿಗೂ ಈ ಥರ ಶೇಪ್ ತ ಮಾಡಿಸ್ಕೋಬೋದು. ನೋಡಿ, ಇದು ಫಾದರ್ ಆ್ಯಂಡ್ ಸನ್ ಸೇಮ್ ಥರದ್ದು ಬ್ರಾಸ್ಲೈಟ್ ವೇರ್ಡ್ ಮಾಡಿದ್ದಾರೆ. ಪಾಪುದು ಹದಿನೈದು ಗ್ರಾಮ್ ಇದೆ, ಅಂದರೆ ತೊಲ್ ಸ್ವಲ್ಪ ಜಾಸ್ತಿ ಗ್ರಾಮಲ್ಲಿ ಮಾಡಿಸಿದ್ದಾರೆ. ಇದನ್ನು ನೀವು ಸೆವೆನ್ ಏಯ್ಟ್ ಗ್ರಾಮ್ಸಲ್ಲೆಲ್ಲ ಮಾಡಿಸ್ಕೋಬೋದು. ನೆಕ್ಸ್ಟ್ ಬ್ಯಾಂಗಲ್ಸ್ನ ತೋರಿಸ್ತಿದ್ದೀನಿ ನೋಡಿ. ಇದು ಬೇಬಿ ಬ್ಯಾಂಗಲ್ಸು ಫೈವ್ ಗ್ರಾಮ್ಸು. ಇವೆರಡು ಜೊತೆ ಸಿಗುತ್ತೆ ನಿಮಗೆ ಫೈವ್ ಗ್ರಾಮ್ಸಿಗೆ. ಇದು ಅಡ್ಜಸ್ಟಬಲ್ ಇರುತ್ತೆ ನಿಮಗೆ. ಯಾವ ಸೈಜ್ ಅವರು, ಈಗ ನ್ಯೂ ಬಾರ್ನಿಂದ ಹಿಡಿದು ನಿಮಗೆ ಫೈವ್ ಸಿಕ್ಸ್ ಇಯರ್ಸ್ ಅವರಿಗೂ ಇದನ್ನು ವೇರ್ ಮಾಡ್ಕೋಬೋದು. ಇದರಲ್ಲೇ ತುಂಬ ವೆರೈಟಿ ಸಿಗುತ್ತೆ ನಿಮಗೆ. ಕೂಡ ಅಷ್ಟೇ ನಿಮಗೆ ತ್ರೀ ಗ್ರಾಮ್ಸಿಂದ ಹಿಡಿದು ಟೆನ್ ಗ್ರಾಮ್ಸ್ ತನಕನೂ ಮಾಡಿಸ್ಕೋಬೋದು. ನೋಡಿ, ಇದರಲ್ಲೇ ತ್ರೀ ಗ್ರಾಮ್ಸಲ್ಲೇ ಸೊ ಸ್ವಲ್ಪ ಡಿಸೈನ್ಸ್ ಮೇಲ್ಗಡೆ ಚೇಂಜ್ ಇದೆ. ನೀವು ಈ ಪಿ ಎಸ್ ಜೆ ಗೋಲ್ಡ್ ಅವ್ರ ಹತ್ರ ಈ ಬೇಬಿ ಕಲೆಕ್ಷನ್ಸ್ ತುಂಬ ಇದೆ. ಆದಷ್ಟು ನೀವು ಶಾಪ್ ವಿಸಿಟ್ ಮಾಡಿದರೆ ತುಂಬ ವೆರೈಟೀಸ್ ಆಫ್ ಡಿಸೈನ್ಸ್ ಸಿಗುತ್ತೆ. ಇದು ಅಷ್ಟೇ ಅಡ್ಜಸ್ಟಬಲ್ ಇರುತ್ತಲ್ವ, ನೀವು ಎಲ್ಲ ಒಂದು ಟೆನ್ ಇಯರ್ಸ್ ಆಗೋ ತನಕನೂ ಮಕ್ಕಳಿಗೆ ಯೂಸ್ ಮಾಡ್ಬೋದು. ನೆಕ್ಸ್ಟ್ ಇದು ಸಿಂಗಲ್ ಕಡ ಥರ, ಅಂದರೆ ಹುಡ್ ಹೆಣ್ಮಕ್ಳು ಇರ್ತಾರಲ್ಲ, ಗರ್ಲ್ ಬೇಬಿ, ಅವರಿಗೆ ಚೆನ್ನಾಗಿರುತ್ತೆ ಇದು. ಸಿಂಗಲ್ ಬಳ ಥರನಾದರೂ ಯೂಸ್ ಮಾಡ್ಬೋದು ಅಥವಾ ಎರಡೂ ಕೈಗೂ ಹಾಕ್ಬೋದು. ಒಂದೊಂದು ಬಳೆ ನಿಮಗೆ ಆರು ಗ್ರಾಮ್ ಅಷ್ಟು ಬರುತ್ತೆ, ಆರು ಗ್ರಾಮ್ ಐನೂರು ಮಿಲಿ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ, ಅಡ್ಜಸ್ಟಬಲ್ ಇರುತ್ತೆ ಇದು ಕೂಡ. ಮಾಮ್ ಆ್ಯಂಡ್ ಡಾಟರ್ ಥೀಮಲ್ಲಿ ಏನಾದರೂ ಒಂದೇ ಥರ ಯೂಸ್ ಮಾಡಬೇಕು, ಹಾಕೋಬೇಕು ಅನ್ನೋರು ಈ ಬ್ಯಾಂಗಲ್ನ ಚೂಸ್ ಮಾಡ್ಬೋದು. ಇಬ್ರಿಗೂ ಅಮ್ಮ ಮತ್ತು ಮಗಳಿಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು. ನೆಕ್ಸ್ಟ್ ಕಡ ತೋರಿಸ್ತಿದ್ದೀನಿ, ಬ್ಯಾಂಗಲ್ಸ್ ತೋರಿಸ್ತಿದ್ದೀನಿ ನೋಡಿ. ಇದು ಪೇರಿಗೆ ಸಿಕ್ಸ್ ಗ್ರಾಮ್ಸ್ ಇದೆ. ಮುಂದೆ ಎಲಿಫೆಂಟ್ ಥರ ಡಿಸೈನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಈ ಡಿಸೈನ್ ಬಂದು. ಇದು ಕೂಡ ನಿಮಗೆ ಅಡ್ಜಸ್ಟಬಲ್ ಸಿಗುತ್ತೆ. ಈ ಥರ ಮುಂದೆ ಡಿಸೈನ್ ಇದೆಯಲ್ಲ ಎಲಿಫೆಂಟ್ ಡಿಸೈನು, ಅದರ ಹತ್ರ ನಿಮಗೆ ಬೀಡ್ಸ್ ಆಗಿರ್ಬೋದು, ಗೋಲ್ಡನ್ ಬೀಡ್ಸ್ ಥರ ಡಿಸೈನ್ ಮಾಡಿರ್ತಾರೆ. ಅದರಲ್ಲೇ ತುಂಬ ವೆರೈಟಿ ಸಿಗುತ್ತೆ ನಿಮಗೆ, ತುಂಬ ಕಲೆಕ್ಷನ್ ಸಿಗುತ್ತೆ ನೋಡಿ. ಇದು ಥರ್ಡ್ ಕಲೆಕ್ಷನ್ ಅದರಲ್ಲೇ. ಇದನ್ನು ಕೂಡ ಅಷ್ಟೇ ಬಾಯ್ ಆರ್ ಗರ್ಲ್ ಯಾವುದಾದ್ರೂ ಬೇಬಿಗೆ ನೀವು ಯೂಸ್ ಮಾಡ್ಬೋದು. ಗಟ್ಟಿ ಬೇಕು ಅಂದರೆ ನಿಮಗೆ ಟೆನ್ ಗ್ರಾಮ್ಸ್ ತನಕನೂ ಮಾಡಿಸ್ಕೋಬೋದು. ಬಟ್ ತ್ರೀ ಗ್ರಾಮ್ಸಿಂದ ನಿಮಗೆ ಇದು ತ್ರೀ ಫೋರ್ ಗ್ರಾಮ್ಸಿಂದ ಪೇರ್ ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟ್ ಒಂದು ಹೊಸ ಪ್ಯಾಟ್ರನ್ನ ತೋರಿಸ್ತಿದ್ದೀನಿ ನೋಡಿ. ಇದರಲ್ಲಿ ಮಕ್ಕಳ ನೇಮ್ಗಳನ್ನ ನೀವು ಬರ್ಸ್ಕೋಬೋದು. ಇದು ಸಿಕ್ಸ್ ಗ್ರಾಮಲ್ಲೆಲ್ಲ ಈ ಥರ ಪ್ಯಾಟ್ರನ್ಸ್ ಸಿಗುತ್ತೆ ನಿಮಗೆ. ರತನ್ ಜುವೆಲರ್ಸ್ ಅವ್ರ ಹತ್ರ ಇದು ಅವೈಲಬಲ್ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ ಇದು, ಒಂಥರ ಡಿಫ್ರೆಂಟಾಗಿ ಮಕ್ಕಳು ನೇಮೆಲ್ಲ ಹಾಕ್ಸಿದ್ರೆ ಇದು ಯಾವ ಬಾಯ್ ಆರ್ ಗರ್ಲ್ ಯಾರಾದ್ರೂ ಇದನ್ನು ಯೂಸ್ ಮಾಡ್ಬೋದು. ನೆಕ್ಸ್ಟ್ ಕಡ ತೋರಿಸ್ತಿದ್ದೀನಿ ನೋಡಿ. ಇದು ರಬ್ಬರಲ್ಲಿ ಮಾಡಿರ್ತಾರೆ, ಬ್ಲ್ಯಾಕ್ ರಬ್ಬರ್ ಅಂತ. ಆ ರಬ್ಬರಿಗೆ ನಿಮಗೆ ಗೋಲ್ಡ್ನ ಅಟ್ಯಾಚ್ ಮಾಡಿರ್ತಾರೆ. ಇದರಲ್ಲಿ ಲಯನ್ ಕಡ ಅಂತ ಅಂತಾರೆ ಇದನ್ನು ಕೂಡ. ಇದನ್ನು ಲಯನ್ ಫೇಸ್ನ ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ. ಡಿಸೈನಲ್ಲಿ ನಿಮಗೆ ಫೈವ್ ಗ್ರಾಮ್ಸಿಂದ ಸ್ಟಾರ್ಟ್ ಆಗುತ್ತೆ. ಫೈವ್ ಗ್ರಾಮ್ಸಿಂದ ನಿಮಗೆ ಇದರಲ್ಲಿ ಮಾಡಿಸ್ಕೋಬೋದು. ತುಂಬ ವೆರೈಟೀಸ್ ಇದೆ ಇದರಲ್ಲೂ. ಬ್ಲ್ಯಾಕ್ ರಬ್ಬರಲ್ಲಿ ಮಾಡಿಸ್ಕೊಳ್ಳೋದಾದರೆ ಒಂದೆರಡು ಕಲೆಕ್ಷನ್ ತೋರಿಸ್ತೀನಿ ನೋಡಿ. ಇದು ಅದೇ ಥರ ಬ್ಲ್ಯಾಕ್ ರಬ್ಬರಲ್ಲಿ ಮಾಡಿರೋ ಅಂಥದ್ದು ಸಿಕ್ಸ್ ಗ್ರಾಮಿಗೆ ಮಾಡಿದ್ದಾರೆ. ಇದು ಜಸ್ಟ್ ಟೂ ಪಾಯಿಂಟ್ ತ್ರೀ ಮಿಲಿಗ್ರಾಮಲ್ಲಿ, ಇದು ಫೈವ್ ಗ್ರಾಮ್ಸಲ್ಲಿ ರೆಡಿಯಾಗಿದೆ. ತುಂಬಾ ಚೆನ್ನಾಗಿರುತ್ತೆ ಮತ್ತು ಇವಾಗ ಟ್ರೆಂಡಿಂಗಲ್ಲಿದೆ ಈ ಥರ ಪ್ಯಾಟ್ರನ್ನು. ನೆಕ್ಸ್ಟ್ ಡಿಸೈನ್ನ ತೋರಿಸ್ತಿದ್ದೀನಿ ನೋಡಿ. ಇದು ಕೊಲ್ಲಾಪುರಿ ಡಿಸೈನ್ ಅಂತ ಹೇಳ್ತಾರೆ. ತುಂಬ ಚೆನ್ನಾಗಿರುತ್ತೆ, ಹಾಲೋ ಇರುತ್ತೆ ಒಳಗಡೆ. ಇದು ಕೂಡ ಟೆನ್ ಗ್ರಾಮ್ಸಲ್ಲಿ ವಿ ಪೇರ್ ರೆಡಿ ಆಗಿದೆ. Five five gram per each bangle. ತುಂಬ ಚೆನ್ನಾಗಿರುತ್ತೆ ಇದು, ರಫ್ ಯೂಸ್ ಮಾಡ್ಬೋದು. ನಾನು ಕೂಡ ಇವಾಗ ಸಿಂಗಲ್ ಬ್ಯಾಂಗಲ್ ಹಾಕಿದ್ದೀನಲ್ಲ, ಅದು ಇದೇ ಪ್ಯಾಟ್ರನ್ ಮಾಡಿಸ್ಕೊಂಡಿದ್ದೀನಿ. ಫೈವ್ ಇಯರ್ಸಿಂದ ವೇರ್ ಮಾಡ್ತೀನಿ, ಏನೂ ಆಗಿಲ್ಲ, ತುಂಬ ಚೆನ್ನಾಗಿರುತ್ತೆ. ರಫ್ ಯೂಸ್ಗೆ ಅಂತೂ ಇದು ಬೆಸ್ಟ್ ಸೆಲೆಕ್ಷನ್ ಅಂತ ಹೇಳ್ಬೋದು ಈ ಪ್ಯಾಟ್ರನ್ನು. ನೆಕ್ಸ್ಟ್ ಡಿಸೈನ್ ತೋರಿಸ್ತಿದ್ದೀನಿ ನೋಡಿ. ಇದು ಆವಾಗಲೇ ಅಡ್ಜಸ್ಟಬಲ್ ಕಡ ತೋರಿಸಿದ್ನಲ್ಲ ಬ್ಯಾಂಗಲ್ಲು, ಅದೇ ಥರದ್ದು. ಅದರಲ್ಲೇ ಸ್ವಲ್ಪ ಡಿಸೈನ್ ಆಗಿ ಈ ಥರ ಡಾಲ್ ಅಥವಾ ಬಾರ್ಬಿಗಳು, ನಿಮ್ಗೆ ಯಾವ ಥರ ಡಿಸೈನ್ ಬೇಕೋ ಆ ಥರ ಡಿಸೈನ್ನ ಹಾಕ್ಕೊಡ್ತಾರೆ. ಇದಂತೂ ತುಂಬ ಚೆನ್ನಾಗಿರುತ್ತೆ ಕಿಡ್ಸಿಗೆ. ಕಿಡ್ಸಿಗೆ ಅಂತಲೇ ಹೇಳಿ ಮಾಡಿಸಿದ್ದ ಬ್ಯಾಂಗಲ್ಸ್ ಅಂದ್ರೇ ಇದೆ ಅನಿಸುತ್ತೆ. ಯಾಕಂದರೆ ಮಕ್ಕಳಿಗೆಲ್ಲ ಈ ಥರ ಬಾರ್ಬಿಗಳಾಗಿರಲಿ ಆ ಥರ ಡಿಸೈನ್ಸ್ ಇಷ್ಟಪಡ್ತಾರಲ್ಲ, ಹಾಗಾಗಿ ಇದರಲ್ಲೂ ಅಷ್ಟೇ ನಿಮಗೆ ತುಂಬ ಕಲೆಕ್ಷನ್ ಸಿಗುತ್ತೆ ನೋಡಿ. ಇದರಲ್ಲೇ ಸೆಕೆಂಡ್ ಕಲೆಕ್ಷನ್ ತೋರಿಸ್ತಿದ್ದೀನಿ. ಬಟರ್ಫ್ಲೈ ಡಿಸೈನ್ ಇದೆ, ತುಂಬ ಕಲೆಕ್ಷನ್ ಸಿಗುತ್ತೆ. ಇದು five gram six gram each ಸಿಗುತ್ತೆ. ಪೇರ್ ಬಂದು ನಿಮಗೆ ಟೆನ್ ಲೆವೆನ್ ಗ್ರಾಮಲ್ಲೆಲ್ಲ ಸಿಕ್ಬಿಡುತ್ತೆ. ಆ್ಯಕ್ಚುಲಿ ಇದು ಫೋರ್ಟೀನ್ ಗ್ರಾಮ್ ಇದೆ. ನೆಕ್ಸ್ಟ್ ಡಿಸೈನ್ ನೋಡಿ, ಇದು ಕೂಡ ಏನೋ ಪ್ಯಾಂಡಾ ಶೇಪ್ ಇದೆ. ಪಿಕಾಕು, ಪಾಂಡ, ಮಂಕಿ ಆ ಥರ ತುಂಬಾ ಕಲೆಕ್ಷನ್ ಸಿಗುತ್ತೆ. ಸುಮಿತ್ ಗೋಲ್ಡ್ ಇದೆಯಲ್ಲ, ಅವ್ರ ಹತ್ರ ಅವೈಲಬಲ್ ಇರುತ್ತೆ. ಕಾಂಟ್ಯಾಕ್ಟ್ ನಂಬರ್ ಕೂಡ ನಾನು ಅಲ್ಲೇ ಮೆನ್ಷನ್ ಮಾಡಿರ್ತೀನಿ. ಫ ಟೆನ್ ಗ್ರಾಮ್ಸ್ಗೆಲ್ಲ ಪೇರ್ ಸಿಗುತ್ತೆ. ಸ್ವಲ್ಪ ಕಾಸ್ಟ್ಲಿ ಬೇಕು ಅಂದರೆ ಫೋರ್ಟೀನ್ ಗ್ರಾಮ್ಸ್ಗೆಲ್ಲ ಇರುತ್ತೆ ಇದು. ನೆಕ್ಸ್ಟ್ ಡಿಸೈನ್ ತೋರಿಸ್ತಿದ್ದೀನಿ ನೋಡಿ. ಇದು ಕೂಡ ತುಂಬಾ ಚೆನ್ನಾಗಿದೆ. ಈ ಮಣಿ ಇರುತ್ತಲ್ಲ, ಕಪ್ಪು ಮಣಿಗಳು, ಅದನ್ನು ಯೂಸ್ ಮಾಡಿಕೊಂಡು ಮಾಡಿದ್ದಾರೆ. ಮಕ್ಳಿಗೆ ದೃಷ್ಟಿ ಆಗ್ದಂಗೆ ಕಪ್ಪು ಮಣಿ ಹಾಕ್ತಾರಲ್ಲ, ಆ ಥರದವರು ತುಂಬ ಪ್ರಿಫರ್ ಮಾಡ್ತಾರಲ್ಲ, ಅವ್ರು ಇದನ್ನು ಯೂಸ್ ಮಾಡ್ಬೋದು. ಇದು ಕೂಡ ಅಷ್ಟೇ, ಫೋರ್ ಗ್ರಾಮಿಗೆ ಎರಡೂ ಸಿಗುತ್ತೆ ನಿಮಗೆ. Two two gram per single piece ಇರುತ್ತೆ. ಇದು ನೋಡಿ, ಚೋಟಾ ಭೀಮ್ ಇದೆಯಲ್ಲ, ಅದ್ರ ಫೇಸಲ್ಲಿ ಮಾಡಿದ್ದಾರೆ, ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ನಿಮಗೆ ಗಿಫ್ಟಿಂಗ್ ಪರ್ಪಸಿಗೂ ಕೂಡ ಕೊಡ್ಬೋದು ಆರಾಮಾಗಿ. ಒಂದು ಫೋರ್ ಪಾಯಿಂಟ್ ಸಮಥಿಂಗ್ ಬಜೆಟ್ ಇದ್ದರೆ ತುಂಬ ಚೆನ್ನಾಗಿದೆ. ಇದು ಬಂದು ಮಿಕ್ಕಿ ಮೌಸ್ ಫೇಸಲ್ಲಿ ಮಾಡಿರೋದು. ತುಂಬ ಕಲೆಕ್ಷನ್ ಸಿಗುತ್ತೆ ಇದರಲ್ಲಂತೂ. ನೆಕ್ಸ್ಟ್ ಡಿಸೈನ್ ತೋರಿಸ್ತಿದ್ದೀನಿ ನೋಡಿ. ಇದು ಕರಿಮಣಿ ಮತ್ತು ಗೋಲ್ಡ್ ಬೀಡ್ಸ್ನ ಯೂಸ್ ಮಾಡಿಕೊಂಡು ಮಾಡಿದ್ದಾರೆ. ತುಂಬಾ ಚೆನ್ನಾಗಿರುತ್ತೆ ಈ ಥರ ಕಲೆಕ್ಷನ್ನು. ಆಲ್ಮೋಸ್ಟ್ ನಿಮಗೆ ಇದರಲ್ಲೇ ಒಂದು ನಾಲ್ಕರಿಂದ ಐದು ಥರ ಪ್ಯಾಟ್ರನ್ಗಳನ್ನ ಹಾಕಿದ್ದೀನಿ. ಐದು ಮೂರು ಗ್ರಾಮಿಂದ ಇದು ಸ್ಟಾರ್ಟ್ ಆಗುತ್ತೆ ಈ ಥರ ಗೋಲ್ಡನ್ ಬೀಡ್ಸ್ ಇರೋವಂಥದ್ದು. ಇದು ಸೆವೆನ್ ಗ್ರಾಮ್ಸಲ್ಲಿದೆ ನೋಡಿ. ಇದು ತುಂಬ ಫ್ಯಾಷನಬಲಾಗಿ ಕಾಣಿಸುತ್ತೆ. ಇದು ಕೂಡ ಪೇರ್ ವಿತ್ ಸೆವೆನ್ ಗ್ರಾಮ್ಸಲ್ಲಿದೆ, ವಿತ್ ಕರಿಮಣಿ ಹಾಕಿದ್ದಾರೆ, ತುಂಬಾ ಚೆನ್ನಾಗಿದೆ. ಇದು ಕೂಡ ಇನ್ನೊಂದು ಪ್ಯಾಟ್ರನು. ಈ ವಿಡಿಯೋ ಕಂಪ್ಲೀಟ್ ನೋಡಿದರೆ ನಿಮಗೆ ಎಲ್ಲ ಥರದ ಪ್ಯಾಟ್ರನ್ ಸಿಗುತ್ತೆ. ಈ ನಂಬರ್ ಏನಾದರೂ ನಿಮಗೆ ಅವೈಲಬಲ್ ಇಲ್ಲ ಅಂದರೆ ನಾನು ಎಲ್ಲ ಶಾಪ್ದು ಕೆಳ ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಒಂದು ಸಲ ಚೆಕ್ ಮಾಡಿ ನೋಡಿ. ನೆಕ್ಸ್ಟ್ ತೋರಿಸ್ತಿರೋದು ಬಂದು ಗರ್ಲ್ಸಿಗೆ ಬ್ಯಾಂಗಲ್ಸ್ ಬೇಕು ಅಂತಿರ್ತಾರಲ್ವ ಈ ಟೆನ್ ಟೆನ್ ಗ್ರಾಮ್ಸಿಗೆಲ್ಲ, ಅಂಥವ್ರು ಇದನ್ನು ಚೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಹೆಣ್ಮಕ್ಳಿಗೆಲ್ಲ.
ಈ ಥರ ಬ್ಯಾಂಗಲ್ಲೇ ಒಂದು ಎರಡು ಮೂರು ಥರ ಪೇರ್ನ ಹಾಕಿದ್ದೀನಿ. ಚೆಕ್ ಮಾಡಿ ನೋಡಿ ನಿಮಗೆ ಯಾವ ಥರ ಇಷ್ಟ ಆಗುತ್ತೆ ಅಂತ. ಆ ಶಾಪಲ್ಲೂ ಕೂಡ ಇನ್ನೂ ವೆರೈಟಿ ಸಿಗುತ್ತೆ. ನೆಕ್ಸ್ಟ್ ಈ ಡಿಸೈನ್ ನೋಡಿ, ಆಲ್ಮೋಸ್ಟ್ ಟ್ರೆಂಡಿಂಗಲ್ಲಿದೆ ಇದು. ಎಲ್ಲ ಮೆನ್ಸ್ ವೇರ್ ಮಾಡಿರ್ತಾರೆ, ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಇದು. ಫಾದರ್ ಆ್ಯಂಡ್ ಸನ್ ಕಾಂಬೋಗೂ ಇದನ್ನು ವೇರ್ ಮಾಡ್ಬೋದು. ಫೈವ್ ಗ್ರಾಮ್ ಪರ್ ಪೀಸ್ ಬರುತ್ತೆ. ಟೆನ್ ಗ್ರಾಮಿಗೆ ನಿಮಗೆ ಪೇರ್ ಸಿಕ್ಬಿಡುತ್ತೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಗಟ್ಟಿಯಾಗೂ ಇರುತ್ತೆ ಈ ಡಿಸೈನು. ಹಾಕೊಂಡ್ರೆ ಮಕ್ಕಳು ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಮಕ್ಕಳಿಗೆ ಏನು ಹಾಕೊಂಡ್ರು ಅಷ್ಟೇ ತುಂಬ ಕ್ಯೂಟಾಗಿ ಕಾಣಿಸ್ತಿರುತ್ತೆ, ಚಿಕ್ಕ ಚಿಕ್ಕ ಕೈಗಳಲ್ವ, ಹಾಗಾಗಿ ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಡಿಸೈನ್ ತೋರಿಸ್ತೀನಿ ನೋಡಿ. ಇದು ನಾನು ಫಸ್ಟು ಒಂದು ಅಡ್ಜಸ್ಟಬಲ್ದು ತೋರಿಸಿದ್ನಲ್ಲ, ಅದರಲ್ಲೇ ಇದು ಸ್ವಲ್ಪ ರೆಡ್ ಸ್ಟೋನ್ನ ಮಿಕ್ಸ್ ಮಾಡಿ ಮಾಡಿದ್ದಾರೆ. ಇದು ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ, ಅಂದರೆ ಟೆನ್ ಟು ಟ್ವೆಲ್ ಗ್ರಾಮ್ಸ್ ಆಗುತ್ತೆ. ಒಂದೊಂದು ಬ್ಯಾಂಗಲಿಗೆ ನಿಮಗೆ ಸಿಕ್ಸ್ ಗ್ರಾಮ್ಸಿಗೆ ಸಿಗುತ್ತೆ. ಒಳಗಡೆ ಎಲ್ಲ ಹಾಲೋ ಇರುತ್ತೆ, ಪ್ಲೈನ್ ಇರುತ್ತೆ, ಮೇಲ್ಗಡೆ ಮಾತ್ರ ಡಿಸೈನ್ ಮಾಡಿರ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಇದೂ, ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಮತ್ತು ಇದು ದೊಡ್ಡದಾಗೂ ಕಾಣಿಸುತ್ತೆ ನಿಮಗೆ. ಒಂದು ಟ್ವೆಲ್ ಗ್ರಾಮ್ಸಲ್ಲೆಲ್ಲ ರೆಡಿಯಾಗಿದೆ ಅನ್ಸೋದೇ ಇಲ್ಲ. ಇದು ಅದರಲ್ಲೇ ಇನ್ನೊಂದು ಡಿಸೈನು. ಅದರಲ್ಲಿ ಎರಡು ಸ್ಟೋನ್ಸ್ ಬಂದಿತ್ತು, ಇದರಲ್ಲಿ ಮೂರು ಸ್ಟೋನ್ಸ್ ಬಂದಿದೆ. ತುಂಬ ಚೆನ್ನಾಗಿದೆ. ಇದು ಧರ್ಮ ಜ್ಯುವೆಲರ್ಸ್ ಪಾಂಡವಪುರದಲ್ಲಿ ಅವೈಲಬಲ್ ಇದೆ. ಟೆನ್ ಟೆನ್ ಗ್ರಾಮ್ಸ್ ಇದೆ. ಇವ್ರ ನಂಬರ್ ನಾನು ಮೆನ್ಷನ್ ಮಾಡಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಒಂದು ಸಲ ಚೆಕ್ ಮಾಡಿ ನೋಡಿ. ನೆಕ್ಸ್ಟ್ ಡಿಸೈನ್ ತೋರಿಸ್ತಿದ್ದೀನಿ ನೋಡಿ. ಪರ್ಲಲ್ಲಿ ಮಾಡಿದ್ದಾರೆ. ಪರ್ಲ್ ಮತ್ತು ಗೋಲ್ಡನ್ ಬೀಡ್ಸ್ನ ಯೂಸ್ ಮಾಡಿಕೊಂಡು ಮಾಡಿದ್ದಾರೆ. ಇದಂತೂ ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಇದು ಕೂಡ ಅಷ್ಟೇ, ಮಕ್ಕಳು ಚಿಕ್ಕ ಹುಡುಗ ಹುಡುಗಿ ಇಬ್ಬರು ಯೂಸ್ ಮಾಡ್ಬೋದು. ಹುಡುಗರಿಗೆಲ್ಲ ಇದು ಈ ಪಂಚೆ ಶೇರ್ವಾನಿ ಆ ಥರದ್ದೆಲ್ಲ ಹಾಕಿದಾಗಂತೂ ತುಂಬಾ ರಾಯಲ್ ಲುಕ್ ಕೊಡುತ್ತೆ ಇದು. ಗರ್ಲ್ಸಿಗೆ ಎಲ್ಲ ಬಟ್ಟೆಗಳಿಗೂ ಕೂಡ ಎತ್ನಿಕ್ ವೇರ್ಗಳಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಿಮಗಿದು ಟ್ವೆಲ್ ಗ್ರಾಮ್ಸಲ್ಲಿ ಸಿಗುತ್ತೆ ಎರಡು ಪೇರು. ಟೆನ್ ಗ್ರಾಮಿಂದ ನಿಮಗೆ ಸ್ಟಾರ್ಟಿಂಗ್ ಮಾಡಿಸ್ಕೋಬೋದು ನೀವು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಚಿಕ್ಕ ಮಕ್ಕಳಿಗೆ. ಪ್ಯಾಟ್ರನಲ್ಲಿ ನಿಮಗೆ ಎರಡು ಮೂರು ಥರ ಡಿಸೈನ್ಗಳನ್ನ ಹಾಕಿದ್ದೀನಿ, ನೀವು ಚೆಕ್ ಮಾಡಿ ನೋಡ್ಬೋದು. ನಿಮ್ಗೆ ಯಾವ ಥರ ಇಷ್ಟ ಆಗುತ್ತೆ ಆ ರೀತಿ ಮಾಡಿಸ್ಕೋಬೋದು. ನಿಮಗೆ ಮುತ್ತು ಬೇಡ ಅಂದರೆ ಈ ಥರ ಹವಳದಲ್ಲೂ ಮಾಡಿಸ್ಕೋಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಮಕ್ಕಳಿಗೆ. ನೆಕ್ಸ್ಟ್ ತೋರಿಸ್ತಿದ್ದೀನಿ ನೋಡಿ, ಇವಾಗ ಬ್ರಾಸ್ಲೆಟ್ ಎಲ್ಲ ಬೇಕು ಅಂತಾರಲ್ಲ ಅಂಥವರಿಗೆ ಇದು ತುಂಬ ಚೆನ್ನಾಗಿರುತ್ತೆ. ಒಂದು ಆರರಿಂದ ಏಳು ಡಿಸೈನ್ಗಳನ್ನ ಹಾಕಿದ್ದೀನಿ. ಇವೆಲ್ಲ ಅಪ್ರಾಕ್ಸಿಮೇಟ್ಲಿ ನಿಮಗೆ ಸಿಕ್ಸ್ ಗ್ರಾಮಿಂದ ಈ ಥರ ಬ್ರಾಸ್ಲೆಟ್ಗಳನ್ನ ನೀವು ಮಾಡಿಸ್ಕೋಬೋದು. ಹುಡುಗರುಗಳಿಗೆ ಆಗಲಿ ಹುಡುಗಿರಿಗೆ ಆಗಲಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದು ಕೂಡ ಬಾಳಿಕೆನೂ ಬರುತ್ತೆ. ನೆಕ್ಸ್ಟ್ ತೋರಿಸ್ತಿರೋ ಡಿಸೈನ್ ಬಂದು ಸ್ವಲ್ಪ ಬ್ರಾಸ್ಲೆಟ್ ಥರ ಬರುತ್ತೆ. ಇನ್ನು ಹಿಂದೆ ಎಲ್ಲ ಅಡ್ಜಸ್ಟಬಲ್ ಬರುತ್ತೆ. ಇದರಲ್ಲೂ ಕೂಡ ತುಂಬ ಡಿಸೈನ್ ಸಿಗುತ್ತೆ ನಿಮಗೆ. ಎಲ್ಲ ಥರದ ಡಿಸೈನ್ಸಲ್ಲೂ ಕೂಡ ಮಾಡಿಸ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ. ಕಲೆಕ್ಷನ್ ಕೂಡ ತುಂಬ ಇದೆ ಇದರಲ್ಲೂ ಕೂಡ.
ಓಕೆ, ಇವಾಗ ವಿಡಿಯೋಸ್ ಎಲ್ಲ ನೋಡಿದ್ರಿ ಅಲ್ವಾ, ಯಾವ್ಯಾವ ತರ ಕಲೆಕ್ಷನ್ ಇತ್ತು ಅಂತ. ಎಲ್ಲಾನು ತುಂಬಾ ಚೆನ್ನಾಗಿದೆ. ನಿಮ್ ಮಕ್ಳಿಗೆ ಯಾವ ತರ ಸೂಟ್ ಆಗುತ್ತೆ ಮತ್ತೆ ನೀವ್ ಯಾವ ಬಜೆಟ್ ಇಟ್ಕೊಂಡು ಎಷ್ಟು ಗ್ರಾಮಲ್ಲಿ ಮಾಡಿಸ್ಕೋಬೇಕು ಅಂತ ಅನ್ಕೊಂಡಿದೀರಾ ಅದನ್ನ ನೋಡಿ ಇದನ್ನ ರೆಫರೆನ್ಸ್ ಆಗಿ ಇಟ್ಕೊಂಡು ಮಾಡಿಸ್ಕೊಳ್ಳಿ. ಯಾರ್ಯಾರೆಲ್ಲ ಇನ್ನ ಸಬ್ಸ್ಕ್ರೈಬ್ ಆಗದೆ ನನ್ನ ವಿಡಿಯೋ ನೋಡ್ತಿದ್ದೀರಾ ಅವ್ರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಮತ್ತೆ ಇನ್ನ ಯಾವ ತರ ನಾನು ವಿಡಿಯೋ ಮಗಳನ್ನ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. Thank you for watching.